ಓಂ ಸಾಯಿರಾಮ್ ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ ಗೆ ಜೈ ನಮ್ಮ ಸಾಯಿ ಕುಟುಂಬದ ಎಲ್ಲ ಸಾಯಿ ಭಕ್ತರಿಗೆ ನಮಸ್ಕಾರ ಸಾಯಿ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ ಬಾಬಾಗೆ ಬೇಡ್ಕೊತ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ ಇವತ್ತಿನ ವಿಡಿಯೋದಲ್ಲಿ ಸಾಯಿಯಪ್ಪ ಏನು ಹೇಳ್ತಾ ಇದ್ದಾರೆ ಅಂದ್ರೆ ಮಗು ಈ ಗುರುವಾರ ದಿನ ಈ ಬಹುಮಾನವನ್ನು ಸ್ವೀಕರಿಸು ತಪ್ಪದೆ ಈ ರಾತ್ರಿ ಮಲಗುವ ಮುನ್ನ ಈ ಶ್ಲೋಕವನ್ನು ಜಪಿಸಿ ನಿನಗಿರುವ ಕಷ್ಟಕಾಲ ದೂರ ಮಾಡ್ತೀನಿ ಅಂತ ಸಾಯಿಯಪ್ಪ ಈ ಸಂದೇಶವನ್ನು ತಂದಿದ್ದಾರೆ ಪ್ರತಿಯೊಬ್ಬರೂ ಕೂಡ ಪ್ರತಿ ದಿನ ಪ್ರತಿನಿತ್ಯ ನಾವು ಸಾಯಿ ನಾಮ ಸ್ಮರಣೆ ಮಾಡ್ತೀವಿ ಕೆಲವೊಂದು ಸಮಯದಲ್ಲಿ ನಮಗೆ ಬ್ಯಾಡ್ ಟೈಮ್ ಅನ್ನೋದು ನಡೀತಾ ಇರುತ್ತೆ ಅಂತ ಬ್ಯಾಡ್ ಟೈಮ್ ನಡೆಯುವಾಗ ನಾವು ತಾಳ್ಮೆ ಇಂದ ಶ್ರದ್ಧೆಯಿಂದ ಭಕ್ತಿಯಿಂದ ನಾವು ನಮ್ಮ ಕಷ್ಟಗಳನ್ನು ಸಹಿಸ್ಕೊಂತ ಇರಬೇಕು ಆ ಸಮಯನ ಏನಂತಾರೆ ಅಂದರೆ ದೇವರು ಕೊಟ್ಟಿರುವಂಥ ಪರೀಕ್ಷೆ ಅಂತ ತಿಳ್ಕೋಬೇಕು ಯಾಕಂದರೆ ನಮಗೆ ದೇವರು ಪರೀಕ್ಷೆ ಅನ್ನೋದು ಕೊಟ್ಟರೆ ಅದರಲ್ಲಿ ನೀವು ಎಷ್ಟು ಗಟ್ಟಿಯಾಗಿ ನೀವು ತಾಳ್ಮೆಯಿಂದ ಅದನ್ನು ಸಹಿಸ್ಕೊತ ನೀವು ಮುಂದಕ್ಕೆ ತಳ್ಕೊಂಡು ಹೋಗ್ತೀರೋ ಅದನ್ನು ದೇವರು ನೋಡ್ತಾ ಇರ್ತಾರೆ ನಮ್ಮ ಕಷ್ಟಗಳನ್ನು ನಾವು ಸಹಿಸ್ಕೊಂಡು ಮುಂದಕ್ಕೆ ಹೋದ್ರೇ ಕಾಲ ಅನ್ನೋದು ನಮಗೆ ಸಿಗುತ್ತೆ ಒಂದು ಮಗು ಹುಟ್ಟಬೇಕು ಅಂದರೆ ತಾಯಂದಿರು ಒಂಬತ್ತು ತಿಂಗಳು ಕಾಯಬೇಕು ಆ ಒಂಬತ್ತು ತಿಂಗಳು ಎಷ್ಟು ಚೆನ್ನಾಗಿ ಅವರ ಆರೋಗ್ಯನ ನೋಡಿಕೊಂಡ್ರೆ ಅಷ್ಟು ಒಳ್ಳೆಯ ಮಗು ಉಡ್ತಾರೆ ಅನ್ನೋ ಆಸೆ ಆ ಆಸೆಯಿಂದ ಅವರು ಒಂಬತ್ತು ತಿಂಗಳು ಎಷ್ಟು ಚೆನ್ನಾಗಿ ಅವರ ಆರೋಗ್ಯವನ್ನು ನೋಡ್ಕೊತಾರೆ ಅದೇ ಥರ ಹುಟ್ಟಿದ ನಂತರ ಆ ಮಕ್ಕಳು ತಕ್ಷಣ ಮಾತಾಡ್ತಾರ ತಕ್ಷಣ ಓದ್ತಾರ ತಕ್ಷಣ ನಡೀತಾರ ಇದೆಲ್ಲೂ ಆಗಲ್ಲ ಆದರೆ ಅವರು ಜೀವನದಲ್ಲಿ ಚೆನ್ನಾಗಿರಬೇಕು ನನ್ನ ಮಕ್ಕಳು ಜೀವನದಲ್ಲಿ ಒಳ್ಳೆಯ ಸ್ಥಾಯಿಗೆ ಹೋಗಬೇಕು ಅಂತ ಎಲ್ಲರೂ ಪೇರೆಂಟಿಂಗ್ ಲೈಫಲ್ಲಿ ಇದೇ ಥರ ಯೋಚನೆ ಮಾಡ್ತಾರೆ ಹೌದಲ್ವ ಅವರ ಜೀವನದಲ್ಲಿ ನನ್ನ ಮಕ್ಕಳು ನನ್ನ ಸಂಸಾರ ಅಂದರೆ ನನ್ನ ಕುಟುಂಬಿಕರ ಜೊತೆ ನಾನು ಚೆನ್ನಾಗಿರಬೇಕು ಎಲ್ಲರೂ ಕೂಡ ನನ್ನ ಸುತ್ತು ಇರೋರು ಆರೋಗ್ಯವಾಗಿ ಇರಬೇಕು ನನ್ನ ಮಕ್ಕಳು ನಾನು ಚೆನ್ನಾಗಿರಬೇಕು ಈ ಥರ ಯೋಚನೆ ಮಾಡೋರು ತುಂಬ ಜನ ಇರ್ತಾರೆ ಆದರೆ ಸ್ವಲ್ಪ ಕಷ್ಟ ಬಂದರೆ ಸಾಕು ಆ ಕಷ್ಟನ ತಡ್ಕೊಳ್ಳೋಕ್ಕೆ ಮಾತ್ರ ಆಗಲ್ಲ ಸಂತೋಷ ಇದ್ದರೆ ಮಾತ್ರ ಆ ಸಮಯದಲ್ಲಿ ಎಲ್ಲರನ್ನು ಕೂಡ ಮರೆದು ಹೋಗ್ತಾರೆ ಇನ್ನೂ ದೇವ್ರನು ಕೂಡ ಮರೀತಾರೆ ಕೆಲವೊಬ್ಬರು ದೇವ್ರನ್ನ ತುಂಬಾ ಬೇಡ್ಕೊತಾ ಇರ್ತಾರೆ ಕಷ್ಟ ಕಾಲ ಇರುವಾಗ ದೇವ್ರ ಮುಂದೆನೆ ಕೂತ್ಕೊಂಡು ಅವರ ಕಷ್ಟಗಳನ್ನು ಹೇಳ್ಕೊತ ಕೂತಿರ್ತಾರೆ ನನ್ನ ಜೀವನದಲ್ಲಿ ಇನ್ನೇನು ಬೇಡ ಸಂತೋಷವಾಗಿ ಇದ್ರೆ ಸಾಕು ಈ ಥರ ಮಾತಾಡ್ತಾ ಇರ್ತಾರೆ ಸಂತೋಷವಾಗಿ ನಿಮ್ಮ ಮನೆಯಲ್ಲಿ ಎಲ್ಲರೂ ಕೂಡ ಚೆನ್ನಾಗಿ ಇರೋವಾಗ ಕೂಡ ನೀವು ಇದೇ ತರ ಬಾಳಬೇಕು ಯಾಕಂದ್ರೆ ದೇವರು ಕೊಟ್ಟಿರುವಂಥ ಜೀವನ ನಾವು ಯಾವಾಗಲೂ ಮರಿಬಾರ್ದು ಸಂತೋಷವಾಗಿ ಇದ್ದರೂ ಕೂಡ ಕಷ್ಟದಲ್ಲಿ ಇದ್ದರೂ ಕೂಡ ದೇವ್ರನ್ನ ಮರಿಬಾರ್ದು ನಿಮಗೆ ಸಹಾಯ ಮಾಡಿರೋ ಅಂಥವ್ರನ್ನ ಮರಿಬಾರ್ದು ನಿಮ್ಮ ಆತ್ಮೀಯರು ಯಾರು ಇರ್ತಾರೋ ಅಂದರೆ ನಿಮ್ಮ ಬಗ್ಗೆ ತುಂಬ ಯೋಚನೆ ಮಾಡೋ ಅಂಥವ್ರು ನಿಮ್ಮ ಮನಸ್ಸಿಗೆ ತುಂಬ ಇಷ್ಟವಾದಂಥವ್ರು ಅವರು ಅವ್ರನ್ನ ಕೂಡ ನೀವು ಚೆನ್ನಾಗಿ ನೋಡ್ಕೋಬೇಕು ನಿಮ್ಮ ಮನೆಯಲ್ಲಿ ಯಾರಾದರೂ ದೊಡ್ಡವರು ಇರ್ತಾರೆ ಅವರು ತುಂಬ ಪ್ರೀತಿಯಿಂದ ನಿಮ್ಮನ್ನು ನೋಡಿರ್ತಾರೆ ಕೆಲವೊಂದು ಟೈಮ್ ಅಲ್ಲಿ ಇವಾಗ ಅವ್ರ ಕೈಯಲ್ಲಿ ಆಗಲ್ಲ ಈಗ ಅವ್ರನ್ನ ನೀವು ನೋಡ್ಕೊಳ್ಳೋ ಪರಿಸ್ಥಿತಿ ಬಂದಿರುತ್ತೆ ಆ ಸಮಯದಲ್ಲಿ ನೀವು ಒಂದು ಯೋಚನೆ ಮಾಡಬೇಕು ನಿನ್ನನ್ನು ಅವರು ಹೆಂಗೆ ನೋಡ್ಕೊಂಡಿರ್ತಾರೋ ಅದೇ ಥರ ಅವ್ರನ್ನ ಕೂಡ ನೀವು ನೋಡ್ಕೋಬೇಕು ಯಾಕಂದರೆ ಅವರ ಪ್ರೀತಿಯಲ್ಲಿ ಸ್ವಲ್ಪನೂ ಕಡಿಮೆ ಇರಲ್ಲ ಯಾಕಂದರೆ ಅಷ್ಟು ಪ್ರೀತಿ ತೋರಿಸ್ಬಿಟ್ಟು ನಮ್ಮ ಮೇಲೆ ಅವರು ಅಷ್ಟು ಚೆನ್ನಾಗಿ ನೋಡ್ಕೊಂಡಿರ್ತಾರೆ ಅವರು ಏನೇ ತಪ್ಪು ಮಾಡಿದ್ರೂ ಕೂಡ ಅವ್ರ ಮೇಲೆ ನಾವು ಅಷ್ಟೇ ಪ್ರೀತಿನ ತೋರಿಸ್ಬೇಕು ಅವರು ತಪ್ಪು ಮಾಡಿದ್ರೆ ಈ ಥರ ಅಲ್ಲ ಈ ಥರ ಅಂತ ನಾವು ಕುತ್ಕೊಂಡು ಹೇಳಬೇಕು ದೊಡ್ಡವ್ರು ಯಾವಾಗಲೂ ಒಮ್ಮೆ ಅರ್ಥ ಮಾಡ್ಕೊಳ್ಳಿ ಮುದುಗೀರಾದ ಆಗಿದ ನಂತರ ಅವರು ಚಿಕ್ಕ ಮಕ್ಕಳಾಗ್ತಾರಂತೆ ಅಂದರೆ ಚಿಕ್ಕ ಮಕ್ಕಳ ಥರ ಆಟ ಆಡ್ತಾರೆ ಅಂತ ಹೇಳ್ತಾರೆ ಅದು ನಿಜನೇ ದೊಡ್ಡವ್ರು ಆದಂಗೆ ಆದಂಗೆ ಎಲ್ಲರೂ ಕೂಡ ಅದೇ ಥರ ಬಾಳ್ತಾರೆ ಅವ್ರ ಮೊಮ್ಮಕ್ಕಳ ಜೊತೆ ಚೆನ್ನಾಗಿ ಆಟ ಆಡಬೇಕು ಅವ್ರ ಮಕ್ಕಳ ಜೊತೆ ಅವ್ರ ಮೊಮ್ಮಕ್ಕಳ ಜೊತೆ ಚೆನ್ನಾಗಿರಬೇಕು ಇಷ್ಟು ಇದ್ದರೆ ಸಾಕು ಅಂತ ಆ ಸಮಯದಲ್ಲಿ ಅವರ ಮನಸ್ಸಿಗೆ ಆ ಥರ ಅನಿಸುತ್ತೆ ಅದಕ್ಕೆ ಇರೋವರೆಗೂ ಎಲ್ಲರೂ ಕೂಡ ಚೆನ್ನಾಗಿರಬೇಕು ಸಂತೋಷವಾಗಿ ಇರಬೇಕು ನಿಮ್ಮ ಸುತ್ತು ಯಾರ್ಯಾರು ಇರ್ತಾರೋ ಅವರೆಲ್ಲರೂ ಕೂಡ ನಿಮ್ಮ ಥರನೇ ಸಂತೋಷವಾಗಿ ಇರಬೇಕು ಅಂತ ನೀವು ಕೂಡ ಅದೇ ತರ ಅನ್ಕೋಬೇಕು ಯಾಕಂದ್ರೆ ನಿಮ್ಮನ್ನ ಅವರು ಕೂಡ ಅದೇ ತರ ಅನ್ಕೋಬೇಕಲ್ವಾ ಪ್ರತಿ ಒಬ್ಬರ ಜೀವನದಲ್ಲಿ ಒಂದು ಸಮಯ ಅನ್ನೋದು ನಡೆಯುತ್ತೆ ಆ ಸಮಯದಲ್ಲಿ ನಾವು ಸಂತೋಷವಾಗಿ ಇರ್ತೀವಿ ಆ ಸಮಯನ ಯಾವಾಗ್ಲೂ ಮರಿಬಾರದು ಹಂಗಂತ ಬಂದಿರೋ ಅಂತ ದಾರಿನ ಕೂಡ ಯಾವಾಗ್ಲೂ ಮರಿಬಾರದು ನೀವು ಹೆಂಗೆ ಬೆಳೆದಿದ್ದೀರಾ ಜೀವನದಲ್ಲಿ ಯಾವ ತರ ಕಷ್ಟ ಪಟ್ಟು ನೀವು ಒಳ್ಳೆಯ ಸ್ಥಾಯಿಗೆ ಹೋಗಿದ್ದೀರಾ ಇದೆಲ್ಲ ಕೂಡ ನಿಮ್ಮ ಜೀವನದಲ್ಲಿ ನೆನಪಿ ು ನಿಮ್ಮ ಮಕ್ಕಳಿಗೆ ಅದೇ ಥರ ಹೇಳಬೇಕು ಅವರ ಜೀವನದಲ್ಲಿ ಕೂಡ ಕಷ್ಟದಿಂದ ಮೇಲೆ ಬರ್ತಾರೆ ಅವರ ಕಷ್ಟನ ನಂಬಿಕೊಂಡು ಅವರ ಮೇಲೆ ಬರಬೇಕು ಅಂದರೆ ಮೊದಲು ನೀವು ಯೋಚನೆ ಮಾಡಬೇಕಾಗಿರೋದು ಒಂದು ವಿಷಯ ನೀವು ಎಂಥ ಸ್ಥಿತಿಯಿಂದ ಈ ಸ್ಥಾಯಿಗೆ ಬಂದಿದ್ದೀರಾ ಅನ್ನೋದು ನೆನಪಿಟ್ಕೊಳ್ಳಿ ಆದಷ್ಟು ಬೇರೆಯವರಿಗೆ ಸಹಾಯ ಮಾಡೋಕ್ಕೆ ಪ್ರಯತ್ನ ಮಾಡಿ ಯಾರು ಕಷ್ಟದಲ್ಲಿ ಇದ್ದು ನಿಮಗೆ ಕಣ್ಣಿಗೆ ಕಾಣಿಸ್ತಾರೋ ಅಂಥವರಿಗೆ ನಿಮ್ಮ ಮನಸ್ಸಿಗೆ ಸಹಾಯ ಮಾಡಬೇಕು ಅಂತ ಅನಿಸಿದ್ರೆ ಖಂಡಿತ ತಪ್ಪದೇ ಪ್ರಯತ್ನ ಮಾಡಿ ಕೆಲವೊಬ್ರು ಅನ್ಕೊತಾರೆ ಇದೆಲ್ಲ ನಮಗೆ ಬೇಕಾಗಿಲ್ಲ ಈ ಶ್ಲೋಕವೇನೋ ಹೇಳಿದ್ರೆ ನಾವು ಬರ್ಕೊಂಬಿಟ್ಟು ಅದನ್ನು ಪ್ರಯತ್ನ ಮಾಡ್ತೀವಿ ಅಂತ ಸಾಯಿಯಪ್ಪ ನಿಮಗೆ ಪರೀಕ್ಷೆ ಕೊಡ್ತಾ ಇದ್ದಾರೆ ನೀವು ಈ ಐದು ನಿಮಿಷ ವಿಡಿಯೋನ ನೋಡೋಕ್ಕೆ ಪೇಷನ್ಸ್ ಇಲ್ಲ ಅಂದರೆ ಜೀವನ ಬರುವಂಥ ಕಷ್ಟಗಳು ಅಥವಾ ಸಂತೋಷ ಕಾಲ ನೀವು ಯಾವ ತರ ಅನುಭವಿಸ್ತೀರಾ ಅಂತ ನಿಮಗೆ ಪ್ರಶ್ನೆ ಅನ್ನೋದು ಸಾಯಿಯಪ್ಪ ಕೊಡ್ತಾರೆ ಆವಾಗ ನೀವೇನು ಉತ್ತರ ಕೊಡ್ತೀರೋ ಅದನ್ನ ನೀವೇ ಯೋಚನೆ ಮಾಡಬೇಕು ಸಾಯಿಯಪ್ಪ ಇದನ್ನು ಏನಕ್ಕೆ ಈ ತರ ಹೇಳ್ತಾ ಇದ್ದಾರೆ ಅಂದರೆ ಇದು ನೀವು ಎಲ್ಲಿ ತಪ್ಪು ಮಾಡ್ತೀರೋ ಅದನ್ನು ನೀವು ಒಮ್ಮೆ ಯೋಚನೆ ಮಾಡ್ತೀರಾ ಅಂತ ಈ ಥರ ನಿಮಗೆ ಹೇಳ್ತಾರೆ ಈಗ ಸಾಯಿಯಪ್ಪ ಹೇಳ್ತಾ ಇರೋವಂಥ ಶ್ಲೋಕವನ್ನು ಎಲ್ಲರೂ ಕೂಡ ನೋಟ್ ಮಾಡಿಕೊಳ್ಳಿ ನಾನು ಸ್ಕ್ರೀನ್ ಮೇಲೆ ಕೂಡ ಕೊಡ್ತೀನಿ ಎಲ್ಲರೂ ನೋಟ್ ಮಾಡಿಕೊಂಡು ಅದನ್ನು ಇವತ್ತು ರಾತ್ರಿ ಒಳಗೆ ತಪ್ಪದೆ ಒಮ್ಮೆ ಪ್ರಯತ್ನ ಮಾಡಿ ನೂರ ಎಂಟು ಬಾರಿ ಕೂಡ ಜಪಿಸಬಹುದು ನಿಮ್ಮ ಮನಸ್ಸಿಗೆ ಎಷ್ಟು ನೀವು ಹೇಳ್ಕೋಬೇಕು ಅಂತ ಅನಿಸುತ್ತೋ ಅಷ್ಟು ಬಾರಿ ನೀವು ಈ ಶ್ಲೋಕವನ್ನು ಹೇಳ್ಕೊಳ್ಳಿ ಸಾಯಿಯಪ್ಪ ನಿಮಗಿರೋ ಅಂತ ಕಷ್ಟಗಳೆಲ್ಲ ಕೂಡ ದೂರ ಮಾಡಬೇಕು ಅಂತ ನಾನು ಕೂಡ ಸಾಯಿಯಪ್ಪ ಮುಂದೆ ಬೇಡ್ಕೊಂತೀನಿ ಎಲ್ಲರೂ ಕೂಡ ಸಂತೋಷವಾಗಿ ಬಾಳಬೇಕು ಅನ್ನೋದೇ ನನ್ನ ಆಸೆ ಸಾಯಿಯಪ್ಪ ಆಸೆ ಕೂಡ ಈಗ ಶ್ಲೋಕಂ ಹೇಳ್ತೀನಿ ಎಲ್ಲರೂ ನೋಟ್ ಮಾಡ್ಕೊಳ್ಳಿ ಅನ್ನದಾನ ಪ್ರಿಯಕರಂ ದೇವಂ ಲೀಲಾ ಮಾನುಷ ವಿಗ್ರಹಂ ஓதி பிரசாத வித்தரம் ஸ்ரீசாயிநா பிரணமா இன்னொரு ஹேத்தினி அன்னதான பிரியகரம் தேவம் லீலாமனுஷ விக்கிரகம் ஓதி பிரசாத வித்தரணம் ஸ்ரீசாயினா பிரணமா ಈ ಶ್ಲೋಕವನ್ನು ಪ್ರತಿದಿನ ರಾತ್ರಿ ಮಲಗುವ ಮುನ್ನ ಅಥವಾ ಬೆಳಿಗ್ಗೆ ಎದ್ದಿದ ತಕ್ಷಣ ಒಮ್ಮೆ ಹೇಳ್ಕೊಂಡ್ರೆ ಸಾಕು ಅಥವಾ ಇವತ್ತು ಗುರುವಾರ ಗುರುವಾರ ಅಂದರೆ ಪ್ರತಿ ಗುರುವಾರ ನೀವು ಈ ಶ್ಲೋಕವನ್ನು ನೂರ ಎಂಟು ಬಾರಿ ಜಪಿಸಿದ್ರೆ ನಿಮ್ಮ ಮನೆಯಲ್ಲಿ ಏನಾದರೂ ಕಷ್ಟಗಳು ಅಥವಾ ನೀವೇನಾದರೂ ಸಂಕಲ್ಪನೆ ಮಾಡಿಕೊಂಡು ಈ ಶ್ಲೋಕವನ್ನು ಹೇಳ್ಕೊತೀರೋ ಖಂಡಿತ ನಿಮಗೆ ಅದು ಹಾಗೆ ಆಗುತ್ತೆ ತಪ್ಪದೆ ಒಂದು ದಿನ ಪ್ರಯತ್ನ ಮಾಡೋದಲ್ಲ ಪ್ರತಿದಿನ ದಿನ ಇದನ್ನು ಪ್ರಯತ್ನ ಮಾಡಿ ನಂಬಿಕೆಯಿಂದ ಪ್ರಯತ್ನ ಮಾಡಿದರೆ ಖಂಡಿತ ನೀವು ಅಂದ್ಕೊಂಡಿರೋದು ಆಗುತ್ತೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಎಲ್ಲರಿಗೂ ಶೇರ್ ಮಾಡಿ ಲೈಕ್ ಮಾಡಿ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇರೋವಂಥವ್ರು ತಪ್ಪದೇ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಇನ್ನೊಂದು ವಿಡಿಯೋದಲ್ಲಿ ಭೇಟಿ ಆಗ್ತೀನಿ ಅಲ್ಲಿವರೆಗೂ ನಮಸ್ಕಾರ ಸರ್ವೇ ಜನ ಭವಂತು ಜೈ ಸಾಯಿರಾಮ್